Karwar ಬಿಣಗಾ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಬಿಣಗಾ ಬಳಿ ಸ್ಕೂಟಿಗೆ ಸೀಬರ್ಡ್ ಬಸ್ ಡಿಕ್ಕಿಯಾಗಿ ಹನ್ನೆರಡು ವರ್ಷದ ಬಾಲಕಿ ಸ್ಥಳದಲ್ಲೇ ಮೃತಪಟ್ಟಿದ್ರೆ, ಸ್ಕೂಟಿ ಚಲಾಯಿಸುತ್ತಿದ್ದ ಆಕೆಯ ತಂದೆ ಗಂಭೀರವಾಗಿ ಗಾಯಗೊಂಡು ಚಿಕಿತ್ಸೆಗೆ ದಾಖಲಾದ ಘಟನೆ ನಡೆದಿದೆ. ಇದರಿಂದಾಗಿ ಖಾಸಗಿ ಬಸ್ ಚಾಲಕ, ಮಾಲಕರು ಹಾಗೂ ರಸ್ತೆ ಕಾಮಗಾರಿ ನಡೆಸುತ್ತಿರುವ ಐಆರ್ಬಿ ಕಂಪನಿ ವಿರುದ್ಧ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಬಿಣಗಾ ಚರ್ಚ್ ರಸ್ತೆ ನಿವಾಸಿ ಹಾಗೂ ಕಾರವಾರದ ಸೆಂಟ್ ಮೈಕಲ್ ಶಾಲೆಯ ಆರನೇ ತರಗತಿ ವಿದ್ಯಾರ್ಥಿನಿಯಾದ ಲವಿಟಾ ಜಾರ್ಜ್ ಫರ್ನಾಂಡಿಸ್ ಮೃತಪಟ್ಟಿದ್ರೆ, ಆಕೆ ತಂದೆ ಬಿಣಗಾ ಐಟಿಐ ಕಾಲೇಜಿನಲ್ಲಿ ಖಾಸಗಿ ನೌಕರಿಯಲ್ಲಿರುವ ಜಾರ್ಜ್ ಇಂಡ್ರೂ ಫರ್ನಾಂಡಿಸ್ ಅಪಘಾತದಲ್ಲಿ ಭೀಕರವಾಗಿ ಗಾಯಗೊಂಡು ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಪಘಾತಕ್ಕೆ ಕಾರಣನಾದ ಸೀಬರ್ಡ್ ಬಸ್ ಚಾಲಕ ಉಡುಪಿ ಪಡುಬಿದ್ರಿಯ ಮೊಹಮ್ಮದ್ ಸಾದಿಕ್ ಮೊಹಮ್ಮದ್ ಎಂಬಾತನ ವಿರುದ್ಧ ಕಾರವಾರ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಅಪಘಾತದಲ್ಲಿ ಬಾಲಕಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಕಾರವಾರ ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್, ಬಿಣಗಾ ನಾಗರಿಕ ಹಿತರಕ್ಷಣಾ ಸಮಿತಿ, ಕ್ರೈಸ್ತ ಸಮುದಾಯದವರು, ಕೋಮಾರ್ಪಂಥ್ ಹಾಗೂ ಗೌಡ ಸಮುದಾಯದ ಪ್ರಮುಖರು ಸೇರಿದಂತೆ ನೂರಾರು ಸ್ಥಳೀಯರು ಸ್ಥಳದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಅಸಮರ್ಪಕ ಕಾಮಗಾರಿಯು ಅಪಘಾತಕ್ಕೆ ಕಾರಣ ಎಂದು ಸಾರ್ವಜನಿಕರು ಪ್ರತಿಭಟಿಸಿದ್ರು. ಜಿಲ್ಲಾ ಪೊಲೀಸ್ ವರಿಷ್ಠರು, ಡಿವೈಎಸ್ಪಿ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ರು. ಕರಾವಳಿ ಮುಂಜಾವು ಜೊತೆ ಮಾತನಾಡಿದ ಪ್ರಕಾಶ್ ನಾಯ್ಕ್, ಗಾಯಾಳು ಜಾರ್ಜ್ ಅವರನ್ನ ಚಿಕಿತ್ಸೆಗೆ ದಾಖಲಿಸಲು ನೂರ ಎಂಟು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ರೂ ಆಂಬ್ಯುಲೆನ್ಸ್ ಬಂದಿರಲಿಲ್ಲ. ನಂತರ ಸುಮಾರು ಒಂದೂವರೆ ಗಂಟೆಯಾದ್ರೂ ನೂರ ಎಂಟು ಆಂಬ್ಯುಲೆನ್ಸ್ ಬಾರದೇ ಇದ್ದಾಗ ಖಾಸಗಿ ಆಂಬ್ಯುಲೆನ್ಸ್ ಕರೆಸಿ ಲವಿಟಾ ಅವರ ಶವವನ್ನ ಸಾಗಿಸಲಾಗಿದೆ ಎಂದು ಆಂಬ್ಯುಲೆನ್ಸ್ ವಿಳಂಬವಾಗಿದ್ದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅಲ್ಲದೆ ರಸ್ತೆ ಸಮಸ್ಯೆ ಬಗ್ಗೆ ಜಿಲ್ಲಾಡಳಿತವೂ ನಿರ್ಲಕ್ಷ್ಯ ಮಾಡುತ್ತಿದೆ. ಸರ್ವಿಸ್ ರಸ್ತೆಯೂ ಇಲ್ಲ, ಗಟಾರು ಕೂಡ ಇಲ್ಲ. ಐದು ವರ್ಷ ಆದ್ರೂ ಮೊನ್ನೆ ಮೊನ್ನೆ ಬೀದಿ ದೀಪ ಹಾಕಿದ್ದಾರೆ, ಅದು ಕೂಡ ಅರ್ಧ ಮಾಡಿದ್ದಾರೆ ಎಂದರು.
ಅಪಘಾತ ನಡೆದಂಥ ಸಂದರ್ಭದಲ್ಲಿ ನಾನೇ ನೂರ ಎಂಟಿಗೆ ಫೋನ್ ಮಾಡಿ ತಿಳಿಸಿದರೂ ಕೂಡ ಒಂದು ಗಂಟೆ ಆದರೂ ಆ ಆ್ಯಂಬುಲೆನ್ಸಿನ ವ್ಯವಸ್ಥೆ ಆಗಿಲ್ಲ. ನಾವು ಅಲ್ಲಿ ಆ ಹುಡುಗಿ ಮೃತಪಟ್ಟದ್ದನ್ನು ದೃಢ ದೃಢವಾದ ನಂತರ ನಾವೇನು ಮಾಡಿದ್ವಿ ಕೇಳಿದ್ರೆ, ನಮ್ಮ ಹುಡುಗನಿಗೆ ಕರೆದು ನಮ್ಮ ಕಾರನ್ನು ಕೊಟ್ಟು ಅವರ ತಂದೆಯನ್ನು ಹಾಸ್ಪಿಟ್ಲಿಗೆ ಸಾಗಿಸುವಂತಹದ್ದು ಕೆಲಸವನ್ನು. ಆದರೂ ಆ ಮೃತದೇಹ ಅಲ್ಲಿ ಇರೋ ತನಕನೂ ಕೂಡ ಒಂದು ಗಂಟೆ ಒಂದೂವರೆ ಗಂಟೆ ಆದರೂ ಕೂಡ ಆ ಆ್ಯಂಬುಲೆನ್ಸ್ ಮಾತ್ರ ವ್ಯವಸ್ಥೆ ಆಗಿರಲಿಲ್ಲ. ಇದು ಬಹಳ ದುಃಖಕರವಾದಂಥ ಸಂಗತಿ. ಇಂಥ ಸಂದರ್ಭ ನಾವು ಪ್ರೈವೇಟ್ ಆ್ಯಂಬುಲೆನ್ಸ್ನಲ್ಲಿ ಆ ಹುಡುಗಿಯನ್ನು ತಂದು ಇಲ್ಲಿ ವ್ಯವಸ್ಥೆ ಮಾಡುವಂಥದ್ದಾಯಿತು. ಏನಾಗದೆ ಆಲ್ರೆಡಿ ಸರ್ವಿಸ್ ರೋಡ್ ಬಿಣಗಾದಲ್ಲಿ ಅರವತ್ತು ಮೀಟ್ರ್ ಏನು ಜಾಗ ಬಿಡಬೇಕು ಅದನ್ನು ಪ್ರಥಮವಾಗಿ ಅಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿದರೆ ಏನೋ ತಪ್ಪಾಗಲಿಕ್ಕಿಲ್ಲ. ಆದರೆ I R ಬಿಯ ಅಥವಾ ಲ್ಯಾಂಡ್ ಎಕ್ವಿಸಿಷನ್ ಏನು ಡಿಪಾರ್ಟ್ಮೆಂಟ್ ಇದೆ ಅವರಿಗೆ ಸರಿಯಾದಂಥ ಸರ್ವೆ ನಂಬರನ್ನು ಕೂಡ ಅದನ್ನು ಮೆನ್ಷನ್ ಮಾಡಲಿಕ್ಕೆ ಆಗದೆ ಇವತ್ತಿನ ಈ ಅವಾಂತರವನ್ನು ಸೃಷ್ಟಿ ಮಾಡಲಿಕ್ಕೆ ಲ್ಯಾಂಡ್ ಎಕ್ವಿಸಿಷನ್ ಡಿಪಾರ್ಟ್ಮೆಂಟ್ನವರು ಕಾರಣ. ಇವತ್ತಿಗೆ ಮನೆ ಅದಕ್ಕೇನು ಕಾಂಪನ್ಸೇಷನ್ ಕೊಡಬೇಕು ಅದನ್ನೆಲ್ಲ ಕೊಟ್ಟು ಮಕ್ಕಳಿಗಾಗಿದ್ದಾರೆ ಅರವತ್ತೆಂಟು ಎಪ್ಪತ್ತು ಲಕ್ಷವನ್ನು. ಆದರೆ ಅಲ್ಲಿ ಜನ ಅದನ್ನು ಜಾಗ ಬಿಡ್ಲಿಕ್ಕೆ ತಯಾರಿಲ್ಲ. ಯಾಕೆ ಕೇಳಿ ಅದನ್ನು ಸರಿಯಾಗಿ ವ್ಯವಸ್ಥೆ ಮಾಡಿ ಅವರಿಗೇನು ಬರ್ತಕ್ಕದ್ದಿದೆ, ಅದನ್ನು ಕೊಟ್ಟು ಅದನ್ನು ಮುಗಿಸ್ಕೊಳ್ಬೇಕಾಗಿತ್ತು. ಇಂತಹ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇವರು ಕೋರ್ಟು ಕಚೇರಿ ಹೇಳಿಕೊಂಡು ಜನರ ಸಾವಿಗೆ ಕಾರಣ ಮಾಡ್ತಾ ಇದ್ದಾರೆ ಹೇಳುವುದನ್ನು ನಮ್ಮ ಅನಿಸಿಕೆ.
ಇಲ್ಲಿಯವರೆಗೆ ಹೆದ್ದಾರಿ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಮಾಡುತ್ತಿದ್ದಾರೆ. ಸ್ಪೀಡ್ ಲಿಮಿಟ್ ಬೋರ್ಡ್ಗಳೇ ಇಲ್ಲ. ಸರ್ಕಾರದ ಕಾಯ್ದೆ ಇವರಿಗೆ ಇಲ್ಲ. ಇವರದ್ದೇ ಕಾಯ್ದೆ ಕಾನೂನು ಎನ್ನುವಂತಾಗಿದೆ. ಸೀಬರ್ಡ್ ಬಸ್ ಮಾಲೀಕರು ಪರಿಹಾರ ಕೊಡದವರೆಗೆ ಶವ ಸಂಸ್ಕಾರ ಮಾಡುವುದಿಲ್ಲ ಎಂದು ಸಂಬಂಧಿಕರು ತಿಳಿಸಿದ್ದಾರೆ. ಈ ಬಾಲಕಿ ಸಾವಿಗೆ ಅಧಿಕಾರಿಗಳೇ ಕಾರಣ. ಇಲ್ಲಿ ಕೆಲಸ ಮಾಡುವವರು ಯಾರೂ ಇಲ್ಲ, ಶಾಸಕರೂ ಇಲ್ಲ. ಮಗುವಿಗೆ ನ್ಯಾಯ ಸಿಗುವವರೆಗೆ ಈ ಕುಟುಂಬದ ಜೊತೆ ನಾನಿದ್ದೇನೆ. ಬಾಲಕಿ ಶವ ಸಂಸ್ಕಾರಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ನನ್ನ ಕಡೆಯಿಂದ ನೀಡಿದ್ದೇನೆ.
ಈಗಾಗಲೇ I R B ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅದು ಸಂಪೂರ್ಣಗೊಳಿಸ್ತಿಲ್ಲ. ಇವತ್ತು ಸುಮಾರು ಒಂದು ವರ್ಷ ಆಯ್ತು ನಾವು ಇದ್ರ ಹಿಂದೆ ಬಿದ್ದು. ಸುಮಾರು ಎರಡು ವರ್ಷದ ಹಿಂದೆ ಟೋಲ್ ಗೇಟ್ ಚಾಲಿಸುವಾಗ ಸಹ ನಾವು ಇದನ್ನು ಸಂಪೂರ್ಣವಾಗಿ ಹೇಳಿದ್ವಿ. ಏನಂತ ಹೇಳಿದರೆ, ಲೋಕಲ್ ಗಾಡಿಗೆ ಯಾವುದೇ ಥರದ ಹಣ ತಗೊಳ್ಬಾರ್ದು. ಆವಾಗ ಭಾಳಷ್ಟು ಕಾಂಟ್ರಾಕ್ಟ್ರೆಲ್ಲ ಬಂದಿದ್ದರು, ನಮ್ಮದೊಂದು ರೇಟ್ ಫಿಕ್ಸ್ ಮಾಡಿ ರೇಟ್ ಫಿಕ್ಸ್ ಮಾಡಿ. ಆದರೆ ಟೆಂಪೋ ಮಾಲೀಕರು ಭಾಳಷ್ಟು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದರು, ನಮ್ಮ ಹತ್ರ ಹಣ ಕೊಟ್ಟರೆ ಇಲ್ಲಿ ನಮ್ಮ ಮೊದಲೇ ಬಸ್ಸಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಕೊಂಡು. ಆವಾಗ ನಾವು ಲೋಕಲ್ ಗಾಡಿಗೆ ಒಂದು ರೂಪಾಯಿನೂ ತಗೊಂಡಿಲ್ಲ. ಇದರ ಅರ್ಥ ಏನು? ಇವತ್ತಿನ ತನಕ ಈಗ ಮೂರು ವರ್ಷ ಆಯಿತು, ಇನ್ನೂ ತಗೊಳ್ತಾ ಇಲ್ಲ ಅಂದರೆ ಅರ್ಥ ಏನಂದರೆ ಇನ್ನೂ ತನಕ ಕಾಮಗಾರಿ ಸಂಪೂರ್ಣವಾಗಿಲ್ಲ ಅಂತೇಳಿ. ಇವತ್ತು ಮೊನ್ನೆ ನಾವು ಎರಡನೇ ಇಪ್ಪತ್ತೊಂದನೇ ತಾರೀಕಿಗೆ ಇಲ್ಲಿ ಕೂತ್ಕೊಂಡಿದ್ವಿ, ಎಲ್ಲಿ ಪೆಟ್ರೋಲ್ ಬಂಕ್ ಹತ್ರ, ಲಂಡನ್ ಬ್ರಿಡ್ಜ್ ಹತ್ರ. ಇಲ್ಲಿ ನೋಡಿ, ಒಂದು ಬ್ರಿಡ್ಜ್ ಓಪನ್ ಮಾಡ್ತಾರೆ, ಮೂರು ಮೋಟ್ರ್ ಸೈಕಲ್ ಒಳಗಿಂದ ಹೋಗ್ಬಿಡ್ತಾರೆ, ಒಂದು ಕಾರ್ ಟ್ಯಾಕ್ಸಿ ಒಳಗಿಂದ ಹೋಗ್ತದೆ, ಸಣ್ಣ ಸಣ್ಣದು. ಅವೈಜ್ಞಾನಿಕ ರೋಡ್ ಅಂತ ಹೇಳಿದರೆ ಯಾವುದೇ ಪರಿಸ್ಥಿತಿಯಲ್ಲಿ ಆ ವೈ ಅವೈಜ್ಞಾನಿಕ ಅಂದರೆ ಮೀನಿಂಗ್ ಏನಾಗ್ತದೆ, it is not fit for use ಅಂತ ಅರ್ಥ. Not fit for use ಅಂತ ಹೇಳಿದರೆ ಯಾರಾದರೂ ಯೂಸ್ ಮಾಡಿದರೆ ನಾಳೆ ಇಂಥ ಅವಘಡಗಳಾದರೆ they are not eligible to get any insurance or any benefit from the government. ಇಷ್ಟೆಲ್ಲ ಗೊತ್ತಿದ್ದು ಗವರ್ಮೆಂಟ್ ಯಾಕೆ ಸುಮ್ಮನಿದೆ ಅಂತ ನಮಗಂತೂ ಅರ್ಥ ಆಗ್ತಾ ಇದೆ. ಜಿಲ್ಲಾಡಳಿತ ಏಕದಮ್ ನರಮಾಗಿ ಕೂತ್ಕೊಂಡಿದೆ. ಇದನ್ನು ನಾನು ಅವರಿಗೆ ಮೊನ್ನೆ ಹೇಳಿದಾಗ ಜಿಲ್ಲಾಧಿಕಾರಿಗಳೆಲ್ಲ ಬಂದಿದ್ದರು, ಜಿಲ್ಲಾಧಿಕಾರಿಗಳಿಗೂ ಹೇಳಿದೆ, ನೋಡಿ ನೀವು ಇದನ್ನು ಏನಾದರೂ ಒಂದು ಇದು ಮಾಡಿ ಅಂತ. ಇವತ್ತಿನ ನೋಡಿ.
ಬೆಂಗಳೂರು ಹೋಗುವ ಖಾಸಗಿ ಬಸ್ಗಳು ಓವರ್ಲೋಡ್ ಹಾಕುತ್ತಿದ್ದಾರೆ. ಕಾರವಾರಕ್ಕೆ ಬರುವ ಪಾರ್ಸಲ್ಗಳು ಈ ಖಾಸಗಿ ಬಸ್ಗಳಲ್ಲಿ ಬರುತ್ತವೆ. ಪರಿಹಾರ ಕೇಳಿದ್ರೆ ಇನ್ಶೂರೆನ್ಸ್ ಇದೆ ಎಂದು ನಿಯಮಾವಳಿ ಬಗ್ಗೆ ಸೀಬರ್ಡ್ ಬಸ್ ಮಾಲೀಕರು ತಿಳಿಸುತ್ತಾರೆ. ಮಾನವೀಯತೆ ದೃಷ್ಟಿಯಿಂದ ಸೀಬರ್ಡ್ ಬಸ್ ಮಾಲೀಕರು ಆರ್ಥಿಕ ಸಹಾಯ ಮಾಡದೇ ಇದ್ರೆ ಶವ ಸಂಸ್ಕಾರ ಮಾಡುವುದಿಲ್ಲ ಎನ್ನುವ ನಿರ್ಣಯಕ್ಕೆ ಜನರು ಬದ್ಧರಾಗಿದ್ದಾರೆ. ಬರುವ ದಿನಗಳಲ್ಲಿ ಖಾಸಗಿ ಬಸ್ ದಬ್ಬಾಳಿಕೆ ವಿರುದ್ಧ ಜನರ ಹೋರಾಟಕ್ಕೆ ನಾವು ಬೆಂಬಲ ನೀಡುತ್ತೇವೆ ಎಂದರು.
ಇವತ್ತು ಒಂದು ಬಿಣಗಾದಲ್ಲಿ ಅಪಘಾತ ಆಗಿದೆ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ.
ಈ ಒಂದು ಸೀಬರ್ಡ್ ಬಸ್ಸು ಬರಬೇಕಾದ್ರೆ ಈ ಓವರ್ ಸ್ಪೀಡ್ನಲ್ಲಿ ಬಂದು ಹಿಂದಿಂದ ಒಂದು ಈ ಸ್ಕೂಟರ್ನಲ್ಲಿ ಹೋಗುವಂಥ ತಾಯ ತಂದೆ ಮತ್ತು ಮಗಳು, ಜಾರ್ಜ್ ಅಂತ ಹೇಳಿ ತಂದೆ, ಲವಿಟಾ ಅಂತ ಹೇಳಿ ಒಂದು ಮಗಳು. ಆ ಮಗಳು ಏಳು ಏಳನೇ ಸ್ಟ್ಯಾಂಡರ್ಡಿಗೆ ಕಲಿತಾ ಇದ್ಲು. ಅವಳು ಒಂದು ದಾರುಣವಾಗಿ ಸಾವನ್ನು ಅಪ್ಪಿದ್ದಾಳೆ. ಯಾಕಂತ ಹೇಳಿದ್ರೆ ಇದು ಅವಾಯ್ಡ್ ಅವ್ರೇನು ಬಂದಿದ್ದಾರೆ ಸ್ಪೀಡು, ಅದು ಭಾಳ ಓವರ್ ಸ್ಪೀಡ್ನಿಂದ ಬಂದಿದ್ದಾರೆ. ಮತ್ತೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈ ಬೆಂಗಳೂರು ಬಸ್ಗಳು, ಬಾಂಬೆ ಹೋಗೋ ಬಸ್ಗಳು ಎಲ್ಲ ಓವರ್ಲೋಡ್ ಆಗ್ತಾ ಇದ್ದಾರೆ. ಓವರ್ಲೋಡ್ ಹೇಗೆ ಅಂತ ಹೇಳಿದರೆ ಅವರಿಗೆ ಈಗ ಈ ಪಾರ್ಸಲ್ಗಳೆಲ್ಲ ತುಂಬ ತೊಗೊಂಬರ್ತಾರೆ. ನಮ್ಮ ಕಾರವಾರಕ್ಕೆ ಬರುವಂಥವೆಲ್ಲ ಪಾರ್ಸಲ್ಗಳು ಹೆಚ್ಚಾಗಿ ಸೀಬರ್ಡ್ ಬಸ್ಸು ಮತ್ತು ಬೇರೆ ಬೇರೆ ಬಸ್ಗಳಲ್ಲಿ ಬರ್ತವೆ. ಹಾಗಾಗಿ ಬಸ್ನಲ್ಲಿ ಬರೋದ್ರಿಂದ ಅದು ನಿಯಂತ್ರಣ ತಪ್ತದೆ. ಈ ಈಗ ಇಯರ್ ಎಂಡು ಇಯರ್ ಎಂಡಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅವರು ದುಪ್ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ರೇಟ್ನಲ್ಲಿ ಇವರಿಗೆ ತರಾತುರಿಯಲ್ಲಿ ಟ್ರಾನ್ಸ್ಪೋರ್ಟೇಷನಿಗೆ ಚಾರ್ಜ್ ಮಾಡ್ತಾರೆ. ಆಮೇಲೆ ಇವತ್ತು ನಾವು ಮಾತಾಡಿದರೆ ಕಾನೂನು ಬಗ್ಗೆ ಹೇಳ್ತಾರೆ ಅವರು. ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಕಂಪನಿ ನೋಡ್ಕೊಳ್ತದೆ, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತೇಳಿ ಹೇಳ್ತಾರೆ. ಪಾಪ ಇವತ್ತು ಒಂದು ಮಗು ತೀರೋಗಿದೆ. ಆ ಮಗು ತಂದೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ತಾಯಿಗೆ ವಿಷಯ ಇದುವರೆಗೂ ಗೊತ್ತಿಲ್ಲ. ಶಾಲೆಗೆ ಹೋದ ಮಗು ಮತ್ತು ಮಾರ್ಕೆಟಿಗೆ ಹೋದ ಮಗು ಇವತ್ತು ಬರ್ತದೆ ಅಂತ ಹೇಳ್ಕೊಂಡು ಕಾಯ್ತಾ ಇದ್ದಾರೆ ಮನೆಯಲ್ಲಿ. ಇವತ್ತು ಆ ತಾಯಿಯ ಮನೋಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದ್ರೆ ಭಾಳ ಮಾನಸಿಕವಾಗಿ ಆಘಾತವಾಗಿ ಅವಳು ನೋವು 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 ಅನುಭವಿಸ್ತಾ ಇದ್ದಾಳೆ.
ಒಂದೆಡೆ ಡಿಜೆ ಹಾಡಿನ ಅಬ್ಬರ, ಕುಣಿದು ಕುಪ್ಪಳಿಸುವ ಯುವ ಸಮುದಾಯ, ಎಲ್ಲೆಡೆ ಬೆಳಕಿನ ಚಿತ್ತಾರ, ಸಿಡಿಮದ್ದಿನ ಆರ್ಭಟ. ಇದು ಗೋಕರ್ಣ ಪ್ರವಾಸಿ ತಾಣದಲ್ಲಿ ಹೊಸ ವರ್ಷ ಸಂಭ್ರಮಿಸಿದ ಬಗೆ.
ಶನಿವಾರ ಸಂಜೆಯಿಂದಲೇ ಗೋಕರ್ಣದ ಓಂ ಕುಡ್ಲೆ ಮುಖ್ಯ ಕಡಲ ತೀರದಲ್ಲಿ ಜನರ ಜಾತ್ರೆಯೇ ನೆರೆದಿತ್ತು. ನೀರಿನಲ್ಲಿ ಆಟವಾಡುತ್ತಾ ಸೂರ್ಯಾಸ್ತ ವೀಕ್ಷಿಸುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿದ ಪ್ರವಾಸಿಗರು ರಾತ್ರಿಯಾಗುತ್ತಿದ್ದಂತೆ ತಾವು ಉಳಿದುಕೊಂಡ ವಸತಿ ಗೃಹದತ್ತ ಆಗಮಿಸಿ ಅಬ್ಬರದ ಡಿಜೆ ಹಾಡಿಗೆ ಕುಣಿಯುತ್ತಾ ಸಂಭ್ರಮಿಸಿದ್ರು. ರಾತ್ರಿ ಹನ್ನೆರಡು ಗಂಟೆಯಾಗುತ್ತಲೇ ಕಡಲ ತೀರದಲ್ಲಿ ಜನಸಾಗರದ ನಡುವೆ ಸಿಡಿಮದ್ದಿನ ಪ್ರದರ್ಶನ, ಪರಸ್ಪರ ಶುಭಾಶಯಗಳ ವಿನಿಮಯ ಮಾಡಿಕೊಳ್ಳುತ್ತಾ ಹೊಸ ವರ್ಷವನ್ನ ಸ್ವಾಗತಿಸಿದ್ರು. ಕಳೆದ ಎರಡು ವರ್ಷಗಳ ನಂತರ ಮತ್ತೆ ಪ್ರವಾಸಿ ತಾಣದಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿ ನಡೆದಿದ್ದು ವ್ಯಾಪಾರಸ್ಥರು ಸಂತಸಗೊಂಡಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿ ಮಾರ್ಗದರ್ಶನದಲ್ಲಿ ಪಿಐ ವಸಂತ್ ಆಚಾರ್ ನೇತೃತ್ವದಲ್ಲಿ ಎಲ್ಲೆಡೆ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ತುಂಡು ಉಡುಗೆ ತೊಟ್ಟು ಯುವಕ ಯುವತಿಯರು ಕೈಯಲ್ಲಿ ಮದ್ಯದ ಬಾಟಲಿ ಹಿಡಿದು ಸಿಗರೇಟು ಸೇದುತ್ತಾ ಬಿಂದಾಸ್ ತಿರುಗಾಡುವ ದೃಶ್ಯ ಸಾಮಾನ್ಯವಾಗಿತ್ತು. ಪೌರಾಣಿಕ ಹಿನ್ನೆಲೆಯ ಗೋಕರ್ಣ ಕ್ಷೇತ್ರ ಮೋಜು ಮಸ್ತಿ ತಾಣವಾಗಿ ಬದಲಾಗುತ್ತಿರುವ ಬಗ್ಗೆ ಇಲ್ಲಿನ ಜನರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಗೋಕರ್ಣ ಬೇಲೆಖಾನದಿಂದ ದುಬ್ಬನಶಶಿವರೆಗಿನ ಬೀಚ್ಗಳ ಎಲ್ಲಾ ಹೋಮ್ ಸ್ಟೇ, ರೆಸಾರ್ಟ್, ಕಾಟೇಜ್ಗಳು ಹದಿನೈದು ದಿನಗಳ ಹಿಂದೆಯೇ ಕಾಯ್ದಿರಿಸಿದ ಪ್ರವಾಸಿಗರು, IT BT ಉದ್ಯೋಗಸ್ಥರು ಈ ಬಾರಿ ಹೊಸ ವರುಷ ಹುರುಪಿನಿಂದ ಆಚರಿಸಿಕೊಂಡ್ರು. ಬಾಡಿಗೆ ಬೈಕ್ ಪಡೆದವರು ರಸ್ತೆ ಇರುವ ಗುಡ್ಡದ ಮೇಲೂ ಹೋಗಿ ತಾವು ತಂದ ಪಾರ್ಸಲ್, ಕೇಕ್ ಕತ್ತರಿಸಿ ಕುಣಿದಾಡುವುದು ಕಂಡುಬಂತು. ವಿದೇಶಿಗರು ಹಿಂದೆಲ್ಲ ಇದೇ ತರಹ ಪಾರ್ಟಿ ಮಾಡುವಾಗ ಸುದ್ದಿ ಆಗುತ್ತಿತ್ತು. ಇದೀಗ ದೇಶೀಯ ಪ್ರವಾಸಿಗರ ವಿಶಿಷ್ಟ ಪಾರ್ಟಿಗಳು ಈಗ ಹೊಸ ವರ್ಷ ಸೇರಿದಂತೆ ವೀಕೆಂಡ್ನಲ್ಲಿ ಮಾಮೂಲಿಯಾಗಿಬಿಟ್ಟಿದೆ. ಈ ಬಾರಿ month end, weekend, year end ಎಲ್ಲವೂ ಒಟ್ಟಿಗೆ ಬಂದಿದ್ದು ವಿಶೇಷವಾಗಿತ್ತು. ಕೆಲ ಯುವ ಜೋಡಿಗಳು ವಿದೇಶಿಗರು ಕೂಡ ನಾಚುವಂತೆ ವಿಶಿಷ್ಟ ವಿಚಿತ್ರ ಉಡುಗೆಯೊಂದಿಗೆ ನೃತ್ಯ ಮಾಡುವುದು, ಬೆಂಕಿ ಹಾಕಿ ಸುತ್ತಲೂ ಕುಣಿಯುವುದು ಕಂಡುಬಂತು. ಲೈವ್ ವಿಡಿಯೋ ಕಾಲ್ಗಳ ಮೂಲಕ ದೂರದ ಆಪ್ತರಿಗೆ, ಪಾಲಕರುಗಳಿಗೆ ಕರೆ ಮಾಡಿ ಪ್ರವಾಸದ ಅನುಭವ ಹಂಚಿಕೊಂಡು ಅಲ್ಲಿನ ಅನುಭವದೊಂದಿಗೆ ತಾಳೆ ಹಾಕುತ್ತಿದ್ರು. ಕಡಿದಾದ ರಸ್ತೆಯಲ್ಲಿ ಬಿದ್ದು ಗಾಯ ಮಾಡಿಕೊಂಡ ಕೆಲವರು ಮುಸುಕಿನ ಮುಂಜಾನೆ ತನಕವೂ ಸರ್ಕಾರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ರು. ಒಟ್ಟಾರೆ ಹೊಸ ವರ್ಷದ ಆಚರಣೆಯ ಶೈಲಿ Goaವನ್ನು ಒಮ್ಮೆ ಗೋಕರ್ಣದಲ್ಲೇ ಕಂಡುಬಂತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ Vinayak Shastri, Gokarna.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero.